ಗುರುಗಳಿಗೆ ಗೌರವ ಕೊಡೋದು ಕಲಿಬೇಕು. ಒಬ್ಬ ಆಚಾರ ಇದ್ದಾರೆ ಅಂತ ಹೇಳಬೇಡ, ನಾನು ದೊಡ್ಡವನು ಅಂತ ಹೇಳ್ಕೊಂಡು ಅಹಂಕಾರ ಇಂದ್ರದೇವರು ಪಟ್ಟರು. ಗೌರವ ಬಂದಾಗ ಗುರುಗಳು ಬೃಹಸ್ಪತ್ಯಾಚಾರ ಹೊರಟರು. ವಸ್ತುಸ್ತು ಯೋಗ್ಯತೆಯಲ್ಲಿ ಇಂದ್ರನೇ ದೊಡ್ಡವ, ಬೃಹಸ್ಪತ್ಯಾಚಾರ ಯೋಗ್ಯತೆಯಲ್ಲಿ ಚಿಕ್ಕವರಾದರೂ ಕೂಡ ಒಂದು ಮರ್ಯಾದಾರ್ಥ ಅಂತ ಒಂದು ಗುರುಸ್ಥಾನ ಕೊಟ್ಟ ನಂತರ ಅವರಿಗೆ ಗೌರವ ಕೊಡಬೇಕಾದಿತ್ತು. ಅದನ್ನು ಕೊಟ್ಟಿಲ್ಲ. ಗುರುಬಲ ಹೋದಾಗ ಎಡವಟ್ಟಾಯಿತು. ಕೊನೆಗೇನು ಮಾಡೋಕು, ಗುರು ಇಲ್ಲ ಅಂದರೆ ತುಂಬ ತೊಂದರೆ ಆಗತ್ತೆ ಅಂತ ಹೇಳ್ಕೊಂಡು ವಿಶ್ವರೂಪಾಚಾರ್ಯರನ್ನು ಹಿಡ್ಕೊಂಡು ಸಲಹೆ ಮೇರೆಗೆ ಅವರನ್ನು ಪುರೋಹಿತರಾಗಿ ಮಾಡಿಕೊಂಡು ಅವರಿಂದ ನಾರಾಯಣ ಕವಚ ಉಪದೇಶವನ್ನು ಪಡೆದಿರ್ತಕ್ಕಂತಹ ಅವರು ಇಂದ್ರದೇವರಿಗೆ ಗೆಲ್ತಾರೆ. ಆ ನಾರಾಯಣ ಕವಚದ ಬಹಳ ಮಹತ್ವ ಇದೆ. ಪ್ರತಿಯೊಂದು ಭಗವಂತನ ರೂಪಗಳನ್ನು, ಭಗವಂತನ ಆಯುಧ, ಭಗವಂತನ ಆಭರಣಾದಿಗಳನ್ನು, ಭಗವಂತನ ವಾಹನಾದಿಗಳನ್ನು ಅನುಸಂಧಾನ ಮಾಡಿ ದೇವರಿಗೆ ಸಂಬಂಧಪಟ್ಟದ್ದು ಯಾವುದ್ಯಾವುದಿದೋ ಅದೆಲ್ಲವೂ ನಮಗೆ ತಾರಕ ಅಂತ ಹೇಳ್ತಕ್ಕಂಥದ್ದು ನಾರಾಯಣ ಕವಚ. ಮನಸ್ತಾ ಇದೆ. ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಉಂಟು ನೋಡಿ. ನಮಗೆಲ್ಲ ಸೂಚನೆ, ಯಾರೂ ಬರೋದಿಲ್ಲರಿ. ಅದು ನಿತ್ಯ ಹೇಳಿದರೆ ಎಷ್ಟು ಹೇಳಿದ್ರೂ ತೃಪ್ತಿ ಇಲ್ಲ. ಯಾರು ಇಷ್ಟು ನಾವು ಯಾರನ್ನು ಹಚ್ಕೊಂಡಿರ್ತೇವೆ ಅವರು ಯಾರೂ ನಮ್ಮನ್ನು ಹಚ್ಕೊಳ್ಳಲ್ಲ. ಇವತ್ತು ಪಾಪ ತಂದೆ ತಾಯಿಗಳು ಸಂಪ್ರದಾಯಸ್ಥರಾಗಿ ಕೆಲವರಾದರೂ ಇರ್ತಾರೆ, ಮಕ್ಕಳನ್ನು ಸರಿಯಾದ ಸಂಸ್ಕಾರ ಕೊಡುವುದಿಲ್ಲ, ಯದ್ವಾ ತದ್ವಾ ಬಲಿತಾರೆ ಮಕ್ಕಳು. ತಂದೆ ತಾಯಿಗಳು ನಿಗಹಿಸಿ ಅವರ ಮೇಲ್ಮೆಗೆ ಕಾರಣ ಆದರೂ ಕೂಡ ವೃದ್ಧಾಪ್ಯದಲ್ಲಿ ಅವರಿಗೆ ವೃದ್ಧಾಶ್ರಮವೇ ಗತಿಯಾಗತ್ತೆ, ಯಾರೂ ನೋಡಿಕೊಂಡಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ನಿನ್ನೆ ಹೇಳಿದ ಹಾಗೆ ಶವ ಸಂಸ್ಕಾರ ಮಾಡಲಿಕ್ಕೂ ಅವರು ಬರಲ್ಲ, ದುಡ್ಡು ಕಳಿಸಿ ಬಿಡ್ತೇನೆ. ಹಾಗಾಗಿ ಔತ್ತರ ಕ್ರಿಯೆಯನ್ನು ಕೂಡ ಖರೀದಿಸ್ತಾರೆ ಮಕ್ಕಳು. ಪುರೋಹಿತರೇ ನೀವೇ ಮಾಡಿಬಿಡಿ ನಮ್ಮ ಪರವಾಗಿ. ಇಷ್ಟು ಶೋಚನೀಯ ಸ್ಥಿತಿಗೆ ಬಂದಿದೆ, ಇನ್ನೂ ವ್ಯಾಮೋಹ ಬಿಡಲ್ಲ, ಜನರು ಎಚ್ಚೆತ್ತೇ ಕೊಡಲ್ಲ. ಆಶ್ಚರ್ಯ ಆಗತ್ತೆ. ಅದು ದೇವರು ಹಾಕಿದ ದೊಡ್ಡ ಬಂಧ, ಅದು ವ್ಯಾಮೋಹ ಬಂಧ. ಅಬ್ಬಬ್ಬ ನೋಡಿ, ಇಂಥ ದುರ್ಗತಿ ಬರುತ್ತೆ. ಅವನು ಬೇರೆ ಕಡೆಗೆ ಹೋಗಿರ್ತಾನೆ, ಅವ್ರ ಕೈಯಿಂದ ಇವರು ಸ್ವಲ್ಪ ಸಂಪ್ರದಾಯಸ್ಥರು, ನನ್ನ ಮುಟ್ಟಬೇಡ ಅಂತ ಹೇಳ್ತಾರೆ ಅವರು, ಬೇಡ ನನಗೆ ಸಂಸ್ಕಾರ. ಅಂಥ ಪರಿಸ್ಥಿತಿ ಬರುತ್ತೆ. ಮಗನ ಹತ್ರ ಮಾಡಿಸ್ಕೊಳ್ಳಿಕ್ಕೂ ಕಷ್ಟ ಆಗತ್ತೆ, ಮಾಡಲಿಕ್ಕೆ ಇಚ್ಛೆ ಇಲ್ಲ. ಇಂಥ ಪರಿಸ್ಥಿತಿ ಬಂದಾಗ ಏನು ಮಾಡಬೇಕು? ಯಾರು ಬರ್ತಾರೆ ನಮ್ಮ ಹತ್ರ? ಒಂದು ಬರತ್ತೆ, ಪ್ರಾಮಾಣಿಕವಾಗಿ ನಾಮಸ್ಮರಣೆ ಮಾಡಿದರೆ. ನೋಡಿ, ಈ ನಾರಾಯಣ ಕವಚದ ಸಿದ್ಧಿಯನ್ನು ಯಾರು ಪಡೆದಿದ್ದ ಅಂದರೆ ಒಬ್ಬ ಕೌಶಿಕ ಎಂಬ ಬ್ರಾಹ್ಮಣ. ಕೌಶಿಕ ಎಂಬ ಬ್ರಾಹ್ಮಣ ಪಡೆದಿದ್ದ. ಅವನು ಏನು ಯೋಗದಿಂದ ದೇಹ ಬಿಟ್ಬಿಟ್ಟಿದ್ದ ಮರುಭೂಮಿಯಲ್ಲಿ, ಅದು ಅನಾಥವಾಗಿ ಬಿದ್ದಿತ್ತು.
ಚಿತ್ರರಥ ಗಂಧರ್ವ ಬರ್ತಾನೆ, ಎಲ್ಲ ಸ್ತ್ರೀಯರಿಂದ ಕೊಡ್ಕೊಂಡು ವಿಮಾನದಲ್ಲಿ ಬರ್ತಾನೆ. ಕೆಳಗಡೆಯಲ್ಲಿ ಮರುಭೂಮಿಯಲ್ಲಿ ಬಿದ್ದಿತ್ತು ಶವ, ಅದರ ಮೇಲೆ ಹೀಗೆ ಹೋದ. ತಕ್ಷಣ ವೈಬ್ರೇಷನ್, ಆ ನಾರಾಯಣ ಕವಚದ ಅಸ್ಥಿಗತ ಆಗಿತ್ತಂದರೆ ಸೆಳೆದು ಬಿಡ್ತು, ತಲೆ ಕೆಳಗೆ ಕೆಳಗೆ ಬಿದ್ದುಬಿಟ್ಟ ಫ್ಲೈಟ್. ಏನಿದು ನೋಡ್ತಾನೆ, ಎಲ್ಲ ವಿಚಾರ ವಾಲಕಿನ್ನರ ಹತ್ರ ಹೇಳಿದರೆ, ಇಲ್ಲ, ನೀನು ಆ ಕೌಶಿಕ ಎಂಬ ಬ್ರಾಹ್ಮಣ ಅಸ್ಥಿಯನ್ನು ಉಲ್ಲಂಘನೆ ಮಾಡಿದ್ದೆ, ಅದು ವೈಬ್ರೇಷನ್ ಇದೆ ಅದರಲ್ಲಿ, ನಾರಾಯಣ ಕವಚ ಸತ್ವ ಇದೆ, ಅದಕ್ಕೆ ನಾನು ಅದು ಸಂಸ್ಕಾರ ಮಾಡಿ ಹೋಗುವಂತ. ಕಣಗವನ ಅಸ್ಥಿಯನ್ನೆಲ್ಲ ತಗೊಂಡ್ಬಿಟ್ಟು ಪ್ರಾಚಿ ಸರಸ್ವತಿ ನದಿಯಲ್ಲಿ ಅದನ್ನು ಹಾಕಿ ವಿಸರ್ಜನೆ ಮಾಡಿದ ನಂತರ ಹೋಗ್ಲಿಕ್ಕಾಯಿತು. ಅಂದರೆ ಏನು, ಅವನಿಗೆ ಯೋಗದಿಂದ ದೇಹ ಬಿಟ್ಟವನಾದ್ರಿಂದ ಅವನಿಗೇನು ತೊಂದರೆ ಇಲ್ಲ. ಆದರೂ ದೇವರು ಯಾರೂ ಇಲ್ಲ ನೋಡಿ ಅವನಿಗೆ. ಒಂದು ರೀತಿ ಅನಾಥವಾಗಿ ಬೀಳುವುದು ಅಷ್ಟು ಇದಲ್ಲ, ಅವನಿಗೇನು ತೊಂದರೆ ಆಗಲಿಕ್ಕಿಲ್ಲ, ಆದರೆ ಅನಾಥವಾಗಿ ಬೀಳಬಾರ್ದಲ್ಲ. ಅವನಿಗೆ ಯಾರು ಗೌರವ ಕೊಟ್ಟಿಲ್ರಿ, ಒಬ್ಬನೇ ಇದ್ದ. ಸಂಸ್ಕಾರ ಮಾಡ್ಲಿಕ್ಕೆ ಮುಂದೆ ಯಾರೂ ಬರಲಿಲ್ಲ ನೋಡಿ, ಅನಾಥವಾಗಿ ಬಿದ್ದಿತ್ತು, ಯಾರಿಗೂ ಗೊತ್ತಾಗಿಲ್ಲ. ಅಂಥ ಜಪ ಮಾಡಿದ ಬ್ರಾಹ್ಮಣನಿಗೆ ಅನಾಥವಾಗಿ ಹಣ ಬಿದ್ದಿದೆ, ಅಸ್ಥಿ ವಿಸರ್ಜನೆ ಮಾಡುವವರು ಇಲ್ಲ ಅಂದರೆ ಅವನಿಗೆ ವೈಯಕ್ತಿಕ ಏನು ತೊಂದರೆ ಇಲ್ಲದ್ರು ಕೂಡ ಒಂದು ರೀತಿಯಾಗಿ ನೋಡ್ಲಿಕ್ಕೆ ಲೋಕದಲ್ಲಿ ಸರಿ ಹೋಗಲ್ಲ ಅದು. ಅಂಥ ಸಂದರ್ಭ ದೊಡ್ಡವನಾದ ಚಿತ್ರರಥ ಗಂಧರ್ವನ ಕೈಯಿಂದ ಅಸ್ಥಿ ವಿಸರ್ಜನೆ ಮಾಡಿಸಿಕೊಂಡ ಆ ಬ್ರಾಹ್ಮಣ. ಅಂದರೆ ದೇವರ ನಾಮವನ್ನು ಗಟ್ಟಿ ಹಿಡ್ಕೊಂಡ್ರೆ ಒಳ್ಳೆಯವರ ಕೈಯಿಂದೇ ಸಂಸ್ಕಾರಾದಿಗಳು ಆಗತ್ತೆ ಎಂಬುದಕ್ಕೆ ಅದು ಆ ಕೌಶಿಕ ಬ್ರಾಹ್ಮಣನ ಸಂಸ್ಕಾರವೇ ದೊಡ್ಡದು. ನಾವು ಅದರಿಂದಾಗಿ ಯಾರೂ ನಮ್ಮ ಹತ್ರ ಬರೋಲ್ಲ, ದೇವರ ನಾಮ ನಮ್ಮ ಹತ್ರ ಬರುತ್ತೆ, ಭಾಗವತ ನಮ್ಮ ಹತ್ರ ಬರುತ್ತೆ, ಭಕ್ತಿ ಬರುತ್ತೆ. ಸಾವಿರಾರು ಕಟ್ಟಲೆ ವ್ಯಾಮೋಹ ಪಟ್ಟು ಮಾಡಿದರೂ ಕೂಡ ಯಾರೂ ಬರುವರಲ್ಲ. ವ್ಯರ್ಥವಾಗಿ ಇಷ್ಟೆಲ್ಲ ಅಕ್ಕಪಕ್ಕದಲ್ಲಿ ಇಂಥ ಘಟನೆ ಆದರೂ ಕೂಡ ಮತ್ತೆ ನಾವು ಅದನ್ನು ತಿದ್ದುಕೊಳ್ಳಿಕ್ಕೆ ಪಶ್ಯನ್ನಪಿ ನ ಪಶ್ಯತಿ ಅಂತ ಭಾಗವತ ಹೇಳಿದ್ದಕ್ಕೆ ತೇಷು ಪ್ರಸಕ್ತ ನಿಧನಂ ಪಶ್ಯನ್ನಪಿ ನ ಪಶ್ಯತಿ, ನೋಡ್ತಾ ನೋಡ್ತಾ ಕೂತ್ಕೊಳ್ತಾನೆ, ಮತ್ತೆ ಪರಿಹಾರ ರೂಪಾಯಿ ಸೀರಿಯಸ್ ಆಗಿ ತಗೊಳ್ಳುವುದೇ ಇಲ್ಲ. ಇದು ದೊಡ್ಡ ದುರಂತ. ಇದಾಗಬಾರ್ದಂತಾದರೆ ಇಂತಹ ಕಥೆಗಳು ಕೇಳ್ತಾ ಇರಬೇಕು, ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡಬೇಕು. ಸರಿ, ಅದಾದ ನಂತರ ಇಂದ್ರದೇವರು ಅದರಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಒಂದು ಇದು ನಾನು ಏನಂತ ಹೇಳಿದರೆ, ಕಾಮದೇವಾತ್ ಪತಿದೇವಹೀಲನಾತ್ ಹಯಶೀರ್ಷಃ ಮಾಂ ರಕ್ಷತು. ಹಯಗ್ರೀವ ದಾರಿಯಲ್ಲಿ ಹೋಗುವಾಗ ದೇವತಾ ಅಪಚಾರ ಮಾಡ್ತೇನೆ, ನಮಸ್ಕಾರ ಮಾಡಲ್ಲ. ಎಷ್ಟೋ ದೇವಾಲಯ ಸಿಗತ್ತೆ, ಹಸು ಸಿಗತ್ತೆ, ಒಳ್ಳೆ ಹಸು, ಭಾರತೀಯ ತಳಿಯ ಹಸು ಮತ್ತು ಜರ್ಸಿ ಹಸು ಅಲ್ಲ.
ಅಶ್ವತ್ಥ ಮರ ಸಿಗತ್ತೆ, ಬ್ರಾಹ್ಮಣರು ಸಿಗ್ತಾರೆ, ದೇವಾಲಯ ಸಿಗತ್ತೆ, ನದಿ ಸಿಗತ್ತೆ. ಅವಸರದಲ್ಲಿ ನಾವು ಯಾವುದಕ್ಕೂ ನಮಸ್ಕಾರ ಮಾಡದೆ ಹೋಗ್ತೀವಿ. ಅದು ದೊಡ್ಡ ಅಪಚಾರ. ಶ್ರೀಮನ್ ಮಧ್ವಾಚಾರ್ಯ ಚಿಕ್ಕ ಕೂಸು, 3 ವರ್ಷದ ಕೂಸಾಗಿರುವಾಗ ತಾಯಿ ಜೊತೆಗೆ ಹೋಗಿದ್ದಾರೆ. ಒಂದು ಬಂಧುವಿನ ಮನೆಯಲ್ಲಿ ಉತ್ಸವ ನಡೀತಾ ಇದೆ, ಕಾರ್ಯಕ್ರಮ. ತಾಯಿ ಜೊತೆಗೆ ಹೋಗಿದ್ದಾರೆ. ತಾಯಿ ಜೊತೆಗೆ ಹೋದಾಗ ಅಲ್ಲಿ ಏನಾಯಿತು ಅಂದರೆ, 3 ವರ್ಷದ ಕೂಸು ಅಲ್ಲೆಲ್ಲ ಮಾತಾಡೋದು, ಉಪಚಾರ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಅವರಿಗೆ ಶಬ್ದ ಆಯಿತು, ನನ್ನ ತಾಯಿ ನನ್ನ ಗಮನಿಸೋದಿಲ್ಲ, ಎಲ್ಲ ಗಲಾಟೆ ಇಲ್ಲಿ ಅಂಥೇಳಿ ಒಬ್ಬರೇ ಅಲ್ಲಿಂದ ಹೊರಟುಬಿಟ್ರು. ಹೊರಟು ಎಲ್ಲಿ ಬಂದರು? ಇಲ್ಲಿ ಬರಬೇಕಲ್ಲ, ಮನೆಗೆ ಬರಬೇಕು ಅವರು. ಸೀದಾ ಬಂದರು. ಇಲ್ಲಿ ಮಾರ್ಗದಲ್ಲಿ ಬರುವಾಗ ಇದು ಕೊಡವೂರು ಶಂಕರನಾರಾಯಣ ದೇವಸ್ಥಾನ ಸಿಕ್ತು, ಒಳಗೆ ಹೋಗಿ ನಮಸ್ಕಾರ ಮಾಡಿದರು. ಮತ್ತೆ ಮುಂದೆ ಬಂದರು, ಬನ್ನಂಜೆ ದೇವಸ್ಥಾನ ಮಹಾಲಿಂಗೇಶ್ವರ, ಅಲ್ಲಿರೋ ಅಂತರ್ಯಾಮಿಯ ಭಗವಂತ ನಮಸ್ಕಾರ ಮಾಡಿದರು. ಮತ್ತೆ ಸೀದಾ ಉಡುಪಿಗೆ ಬಂದರು. ಮತ್ತೆ ಮೊದಲು ಅಲ್ಲಿ ಚಂದ್ರಮೌಳೇಶ್ವರ ಪೂರ್ವದಿಗಾಲಯ, ಅಲ್ಲಿ ನಮಸ್ಕಾರ ಮಾಡಿದರು. ಕೊನೆಗೆ ತನ್ನ ಕುಲದೇವರಾದಂತಹ ಅನಂತೇಶ್ವರ ನಮಸ್ಕಾರ ಮಾಡಿ ಇವ್ರು ಹುಡುಕ್ತಾ ಬರ್ತಾ ಇದ್ದಾರೆ, ಇಲ್ಲಿದ್ಯಾ? ಅಯ್ಯೋ ದೇವರೇ, ನನಗೆ ಭಾಗ್ಯ ಇಲ್ಲ, ಅಯ್ಯೋ ನನ್ನ ಮಗು ಎಲ್ಲ ಕಡೆಯಲ್ಲಿ ಭೂತ ಪ್ರೇತ ಪಿಶಾಚಿ ಇರ್ತಕ್ಕಂಥ ಓಡಾಡ್ತಾ ಇದೆ, ಏನಾಗತ್ತೋ ಏನೋ, ನನಗೆ ಲಘು ಅಲ್ಪ ಭಾಗ್ಯವಂತ ನಾನು, ದೇವರೇ ನೀನು ರಕ್ಷಿಸು ನನ್ನ ಮಗುವನ್ನು ಅಂತ ಕೇಳ್ಕೊಂಡ್ರಂತೆ. ಅಂದರೆ ಚಿಕ್ಕ ವಯಸ್ಸಿರುವಾಗ ನಮಸ್ಕಾರ ಎಲ್ಲಿ ಎಲ್ಲಿ ಹೇಗೆ ಮಾಡಬೇಕು ಅಂತ ಭಾಗವತದಲ್ಲಿ ಬಂದದ್ದನ್ನು ಸ್ವಯಂ ಚಿಕ್ಕ ವಯಸ್ಸಿನಲ್ಲೇ ಅನುಷ್ಠಾನ ಮಾಡಿ ತೋರಿಸಿದರು. ಕೇಳ್ರಿ, ಎಷ್ಟು ಸ್ವಾರಸ್ಯ ಅಂದರೆ, ತ್ರಿವಿಕ್ರಮ ನಾರಾಯಣ ಪಂಡಿತಾಚಾರ್ಯರು ಅಲ್ಲಿ ಮನಸ್ಸಿನಲ್ಲಿ ದೇವರನ್ನು ಪೂಜೆ ಮಾಡಿದ್ರಂತುಂಟು. ಚಿಕ್ಕ ಕೂಸು, ಅವರ ಅನಂತೇಶ್ವರ ದೇವರ ಹತ್ರ ಅವರು ಕರ್ತಂದಿದ್ದಾರೆ. ಆ ಟಿಪ್ಪಣಿಯಲ್ಲಿ ರಘುವರಿಯ ತೀರ್ಥರು ಬರೀತಾರೆ, ಅಲ್ಲಿ ಅವರು ದೇವರನ್ನು ಅರ್ಚನೆ ಮಾಡಿದ್ರಂತ ಏನೋ ಬರುತ್ತೆ ಅಲ್ಲಿ, ಆ ಶಬ್ದ ಇದೆ. ಮನಸ್ಸಿನಲ್ಲಿ ಅನಂತೇಶ್ವರನಿಗೆ ನಮಸ್ಕಾರ ಮಾಡಿದರು ಆ ಕೂಸು ಅಂತ ಬರೆದಿದ್ದಾರೆ ರಘುವರಿಯ ತೀರ್ಥರ ಪಲಿಮಾರ ಮಠದ ಯತಿಗಳು. ರಘುವರ ಆ ಟಿಪ್ಪಣಿ ಬರುವಾಗ ಪ್ರಮೇಯ ನವ ಮಾಲಿಕ, ಪ್ರಮೇಯ ಮಾಲಿಕ ನವ ಮಾಲಿಕ. ನನಗೆ ಈಗ ಸಂದರ್ಭ ಬಂದು ಹೇಳ್ತೇನೆ, ಪ್ರತಿಯೊಬ್ಬ ಮಾಧ್ವ 16 ಸರ್ಗ ಓದಲಿಕ್ಕೆ ಪುರುಸೊತ್ತಿಲ್ಲ. ಒಬ್ಬ ಮಾಧ್ವ ಬ್ರಾಹ್ಮಣನಾಗಿ ಹುಟ್ಟಿ ಈ ಮಧ್ವಾಚಾರ ಅದೃಶ್ಯರಾಗಿ ಇಲ್ಲೇ ಇರುವಾಗ ಎಷ್ಟು ಸಂಕೋಚ ಆಗಬೇಕು, ಮಧ್ವೀಜ ಬರುವುದಿಲ್ಲ ಅಂದರೆ. ಪ್ರತಿಯೊಬ್ಬರು ಕಡೆಗೆ ಅಷ್ಟು 16 ಸರ್ಗದ ಮಧ್ವೀಜ ಆಡಿದ್ರು ಕೂಡ ಒಂದು 32 ಶ್ಲೋಕವನ್ನು ಪ್ರಮೇಯ ಮಾಲಿಕಾದಲ್ಲಿ ಉಂಟು. ಅದರಲ್ಲಿ ಚಿಕ್ಕ ಮಗು ಆಗಿರುವಾಗ ಮನಸ್ಸಿನ ದೇವರಿಗೆ ಅನಂತೇಶ್ವರ ನಮಸ್ಕಾರ ಮಾಡಿದರು ಅಂತ ಅಲ್ಲಿ ಟಿಪ್ಪಣಿಯಲ್ಲಿ ಅವರು ವ್ಯಾಖ್ಯಾನ ಮಾಡಿದ್ದಾರೆ. ಅಂತಹ ಪ್ರತಿಯೊಂದು ಹಂತದಲ್ಲಿ ಇದು ಮಾಡಿ ತೋರಿಸಿದರು. ಇದು ನಾವು ಅದೇ ದೇವಹೇಳನ, ದೇವತೆಗಳಿಗೆ ಅಪಮಾನ ಮಾಡ್ತೇವೆ. ಅದು ದೇವತೆಗಳಂದರೆ ಭಗವಂತನ ಒಂದು ಪ್ರತೀಕ. ಅಲ್ಲಿ ನಾವು ಪೂಜೆ ಮಾಡದೆ ಹೋದರೆ ಅದು ಅಪಚಾರ. ಹಯಗ್ರೀವ ನೀನು ಅದನ್ನು ನನಗೆ ತಪ್ಪ. ಯಾಕೆ ಅಖಿಲ ದೇವತಾತ್ಮ, ಎಲ್ಲ ದೇವತೆಗಳ ಪ್ರತೀಕದಲ್ಲಿ ಹಯಗ್ರೀವ ಇದ್ದಾನೆ. ಹಾಗಾಗಿ ಅವರಿಗೆ ಪೂಜೆ ಮಾಡಿ ದೇವರನ್ನ ಅಪಮಾನ ಮಾಡಿದ ಹಾಗಾಯಿತು. ಅದಕ್ಕೆ ಹಯಗ್ರೀವ ನೀನು ನನ್ನನ್ನು ರಕ್ಷಣೆ ಮಾಡುವಂಥ ಒಂದು ಮುಖದ ಅರ್ಥ. ಇನ್ನೊಂದು ಪತಿದೇವ ಹೇಳನ ಅಂದರೆ ಅದು ಏನು ಗೊತ್ತುಂಟಾ? ಹಿಂದಿನ ಕಾಲದಲ್ಲಿ ಹೆಚ್ಚು ಕುದುರೆಗಳನ್ನು ಬಳಸ್ತಾ ಇದ್ರು. ಕುದುರೆ ವಾಹನ, ಕುದುರೆಯಲ್ಲಿ ಕೂತ್ಕೊಂಡು ಹೋಗ್ತೇವಲ್ವಾ, ಪ್ರತಿಯೊಂದು ಕುದುರೆಯಲ್ಲೂ ಹಯಗ್ರೀವ ಇರ್ತಾನಂತೆ. ಹಯಗ್ರೀವ ರೂಪದಿಂದ ಆ ಕುದುರೆಯಲ್ಲಿ ಭಗವಂತ ಇರ್ತಾನೆ. ದೇವತೆಗಳ ಕುದುರೆ, ಗಂಧರ್ವ ಕುದುರೆ ಎಲ್ಲ ಇತ್ತು, ಅಲ್ಲಿ ಹಯಗ್ರೀವ ರೂಪದಿಂದ ಪರಮಾತ್ಮನ ಇರುವುದು. ಹಾಗಾಗಿ ನಾವು ಕುದುರೆಗೆ ಹೊಡಿತೇವಲ್ಲ, ಪತಿ ದೇವ ಹೇಳನ ಆಯಿತು. ಯಾಕೆಂದರೆ ಅಲ್ಲಿ ಹಯಗ್ರೀವರೂಪಿ ಪರಮಾತ್ಮನ ಅಧಿಷ್ಠಾನಭೂತವಾದ ಕುದುರೆಗೆ ಹೊಡೆದ್ರೆ, ಪ್ರತಿಮೆಗೆ ಹೊಡೆದ್ರೆ ಏನಾಗತ್ತೆ? ಯಾರಿಗೆ ಅಪಮಾನ ಮಾಡಿದಾಗಾಯಿತು? ಪ್ರತಿಮೆಗೆ ಹೊಡೆದ್ರೆ ಅಲ್ಲಿ ಒಳಗಿರುವ ದೇವರಿಗೆ ಅಪಚಾರ ಆಯಿತು. ಇದು ನಾವು ಮಾಡೇ ಮಾಡ್ತೇವೆ, ಹಿಂಸೆ ಕೊಡ್ತೇವೆ, ಅದಕ್ಕೆ ಏಟು ಕೊಡ್ತೇವೆ, ಏನು ಮಾಡ್ತೇವೆ, ಅಲ್ಲಿ ಒಳಗಿರುವ ಭಗವಂತನಿಗೆ ಅಪಚಾರ ಆಗತ್ತೆ. ಪರಮಾತ್ಮ ಅಂತ ಅಪಚಾರದಿಂದ ನಮ್ಮನ್ನು ರಕ್ಷಣೆ ಮಾಡುವಂಥ ಹಯಗ್ರೀವನ ಕೇಳಬೇಕಂತೆ. ಪತಿ ಹೇಳ ದೇವ ಹೇಳನಾಥ್. ಇನ್ನೊಂದರ್ಥ, ವೇದ ಮಾರ್ಗ ಪಂಥಾಹ ಮನ್ನಿಗಮ ಸ್ಮೃತಃ. ಮಾರ್ಗ ಅಂದರೆ ಭಗವಂತನ ಪ್ರತಿಪಾದನೆ ಮಾಡ್ತಕ್ಕಂತಹ ವೇದ ಮಾರ್ಗ. ಅಲ್ಲಿ ನಾವು ಅಪಚಾರ ಮಾಡ್ತೇವೆ. ಹಯಗ್ರೀವ ನೀನು ನನ್ನ ರಕ್ಷಣೆ ಮಾಡು. ಏನು ಹಯಗ್ರೀವ ಮೊತ್ತ ಮೊದಲನೆಯ ಸಕಲ ವೇದಗಳ ದೃಷ್ಟಾರ, ಪರಮ ಋಷಿ ಅವನು. ಅವನು ಒಳ್ಳೆ ಚೆನ್ನಾಗಿ ವೇದವನ್ನು ಆವಿಷ್ಕಾರ ಮಾಡಿದ ಪ್ರಥಮ ದೃಷ್ಟಾರ. ಆ ಭಗವಂತ ಫಸ್ಟ್ ಕ್ಲಾಸ್ ಆಗಿ ಆ ವೇದವನ್ನು ಪ್ರಕಟಪಡಿಸಿದರೆ ನಾವು ಏನು ಮಾಡ್ತೇವೆ? ಅದರ ಉದಾತ್ತ ಸ್ವರ, ಅನುದಾತ್ತ ಸ್ವರ, ವರ್ಣ ಎಲ್ಲ ತಪ್ಪು ತಪ್ಪು ಹೇಳ್ತೇವೆ. ಸ್ವರ ವ್ಯತ್ಯಾಸ ಆದರೆ, ಅಕ್ಷರ ಎಲ್ಲ ಶಬ್ದ ವ್ಯತ್ಯಾಸ ಆದರೆ ಅಲ್ಲಿ ಗುಣ ಹೇಳುವ ಬದಲು ಅದು ದೋಷ ಹೇಳಿಬಿಡುತ್ತೆ. ಅವನು ಆವಿಷ್ಕರಿಸಿದ ವೇದವನ್ನು ತಪ್ಪು ತಪ್ಪಾಗಿ ಉಚ್ಚಾರ ಮಾಡಿ ಅಪಾರ್ಥ ಬರುವಂತೆ ಮಾಡಿ ದೇವರಿಗೆ ಸ್ತೋತ್ರ ಬದಲು ಅದು ದೋಷ ಹೇಳುವ ರೀತಿಯಲ್ಲಿ ದೊಡ್ಡ ಅಪಚಾರ ಮಾಡ್ತೇವೆ. ಹಯಗ್ರೀವ, ನೀನು ಮಂತ್ರದ ದೃಷ್ಟಾರ, ನೀನು ಒಳ್ಳೆ ಚೆನ್ನಾಗಿ ಪರಿಷ್ಕಾರ ಅದನ್ನು ಪ್ರಕಟಪಡಿಸಿದ್ಯಾ. ನಾವು ತಪ್ಪು ತಪ್ಪಾಗೇ ಉಚ್ಚಾರಣೆ ತಪ್ಪರ್ಥ ಬರುವಂತೆ ಮಾಡಿ ದೊಡ್ಡ ಅಪಚಾರ ಮಾಡ್ತಾ ಇದ್ದೇವೆ. ನೀನು ಮುಖ್ಯ, ಅದರಿಂದ ಪ್ರತಿಪಾದ್ಯ. ಇತರ ದೇವತೆಗಳು ಪರಿವಾರದವರು ಅವರಿಗೆಲ್ಲ ತಪ್ಪು ಹೇಳಿ ಬಿಟ್ಟು ತಪ್ಪು ತಪ್ಪಾಗಿ ಅರ್ಥ ಬರುವಂತೆ ಮಾಡಿ ಅವರಿಗೆ ಸ್ತೋತ್ರ ಬದಲು ಅದು ನಿಂದದಲ್ಲಿ ಪರ್ಯವಸಾನಾಗುವಂತೆ ಕೆಟ್ಟ ಕೆಟ್ಟಾಗಿ ಉಚ್ಚಾರಣೆ ಮಾಡ್ತೇವಲ್ವ ದಾರಿಯಲ್ಲಿ, ವೇದ ಮಾರ್ಗದಲ್ಲಿ ಸಾಗುವಾಗ ಇಂಥ ದೇವತಾಪಾಚಾರ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹಯಗ್ರೀವನನ್ನು ಕೇಳಬೇಕು. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋವದೇತ್ ತಸ್ಯ ನಿಸ್ಸರತೆ ವಾಣಿ ಜನ್ಮಕನ್ಯೆ. ಅವನ ಅನುಗ್ರಹ ಇದ್ದರೆ ಫಸ್ಟ್ ಕ್ಲಾಸ್ ಆಗಾಗೆ ಈಗ ಮಾಡ್ತಾ ಇದ್ದೇವೆ. ಇದೆಲ್ಲ ಪತಿದೇವ ಹೇಳನಂದರೆ ಇಂತಹದ್ದೆಲ್ಲ ಅಪಚಾರ ಮಾಡ್ತೇವೆ. ಇನ್ನೊಂದು ಹೇಳ್ತಾರೆ ಅಲ್ಲಿ, ಸನತ್ಕುಮಾರ ಅವತು ಮಾಂ ಕಾಮದೇವಾತ್. ಸನತ್ಕುಮಾರ ಇದ್ದಾನಲ್ಲ, ಕಾಮದೇವನಿಂದ ನಮ್ಮನ್ನು ರಕ್ಷಣೆ ಮಾಡಲಿ. ಅಯ್ಯೋ ದೇವರೇ, ಇದಕ್ಕೆ ತುಂಬ ಕಾಮದೇವ ಒಳ್ಳೆಯವನಲ್ವ, ಮನೋಭಿಮಾನಿ ಅವನು, ಅವನ ರಕ್ಷಣೆ ಮಾಡಲಿ ಅಂದರೆ ಎಂತಂದ್ರೆ ಅಲ್ವಾ? ಕಾಮದೇವ ಮನ್ಮಥ, ಅವನು ಮನೋಭಿಮಾನಿ, ಚಕ್ರಾಭಿಮಾನಿ, ಅವನು ತತ್ವ ದೇವತೆ, ಅವನೆಲ್ಲ ಅಷ್ಟೆಲ್ಲ ಇನ್ಸಲ್ಟ್ ಮಾಡ್ತೀರಾ? ನನ್ನ ಅಭಿಪ್ರಾಯ ಹಾಗಲ್ಲ ಅಲ್ಲಿ. ಅದಕ್ಕೆ ಆಚಾರ್ಯರು ಕಾಮದೇವ ಎಂಬುದಕ್ಕೆ ಯೋಗ್ಯೇತರ ಕಾಮ, ಅಯೋಗ್ಯವಾದ ಕೆಟ್ಟ ಕೆಟ್ಟ ಕಾಮನೆ, ಮೋಕ್ಷಕ್ಕೆ ಪ್ರತಿಬಂಧಕವಾದ ಕೆಟ್ಟ ಕಾಮನೆ ಬಾರದಂತೆ ರಕ್ಷಣೆ ಮಾಡಲಿ. ಯಾರು? ಸನತ್ ಕುಮಾರ. ಸನತ್ ಯಾವಾಗಲೂ ಮಾರ ಕುತ್ಸಿತ, ಕಾಮ ವಿಕಾರ, ಮನ್ಮಥನ ವಿಕಾರ, ಮನ್ಮಥ ಸೋಲ್ತಾರೆ. ಪರಮಾತ್ಮನಿಗೆ ಮನ್ಮಥ ಸೋಲ್ತಾನೆ. ಅವನ ಬ್ರಹ್ಮಚರ್ಯಲ್ಲಿರುವವನು ಮನಸ್ಸನ್ನು ಕದಡಿ ಅವನನ್ನು ಸೋಲ್ಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಯಾವಾಗಲೂ ಮಾರ ಇದ್ದಾನಲ್ಲ ಮನ್ಮಥ, ಕಾಮ ವಿಕಾರ ಮಾಡುವವನು, ಅವನು ಸೋತೋಗ್ತಾನೆ. ಅಂದರೆ ಕಾಮವನ್ನು ಗೆದ್ದ ಜಿತಕಾಮ. ಇದು ವಸ್ತುತಃ ಪರಮಾತ್ಮ ಬ್ರಹ್ಮಮಾನಸ ಪುತ್ರ ಸನತ್ಕುಮಾರ ಅಲ್ಲ, ಇದು ಪ್ರತ್ಯೇಕ ಸನತ್. ಇವನ ಹತ್ರ ಕೇಳೋದೇನೆಂದರೆ, ಕಾಮದೇವನಿಂದ ಯಾಕೆ ದೇವ ಶಬ್ದ ಹಾಕಿದ್ರಪ್ಪ? ಕೆಟ್ಟ ಕಾಮನೆಯಿಂದ ಅಂತ ಆದರೆ ಹೇಳ್ಬೋದಿತ್ತು. ಕಾಮದೇವನಿಂದ ಅವನೇನು ಮಾಡಿದ್ದಾನೆ? ತತ್ವಾಭಿಮಾನಿ. ಆಚಾರ್ಯ ಮೊದಲು ಯೋಗ್ಯೇತರ ಕಾಮ ಎಂಬುದಾಗಿ ಹೇಳಿದರು. ಒಳ್ಳೆ ಕಾಮನೆ ಬೇಕೇ ಬೇಕು. ಯಾಕೆಂದರೆ ನನಗೆ ವೈರಾಗ್ಯ ಕೊಡು ಎಂಬ ಕಾಮನೆ ಬೇಕು, ಮೋಕ್ಷ ಕೊಡು ಒಂದು ಭಾಗನೆ ಬೇಕು, ನಿನ್ನ ಅನುಗ್ರಹ ಬೇಕು ಅಂತ ಕಾಮನೆ ಮಾಡಬೇಕು. ಒಳ್ಳೆ ಕಾಮನೆ ಮಾಡಿದರೆ ಸದ್ಗತಿ ಆಗೋದು. ಮೋಕ್ಷವನ್ನೇ ಕಾಮಿಸಿಲ್ಲ ಅಂದರೆ ನೀವು ಮೋಕ್ಷಕ್ಕೋಸ್ಕರ ಪ್ರಯತ್ನ ಪಡೋದು ಉದ್ಧಾರ ಆಗ್ತೀರಿ ಹೇಗೆ? ಒಳ್ಳೆ ಕಾಮನೆ ಬೇಕು, ಕೆಟ್ಟ ಕಾಮನೆ ಬಿಡಬೇಕು. ಹಾಗರ್ಥ ಮಾಡಿದ್ದಾರೆ ಮಧ್ವಾಚಾರ್ಯ. ಹೇಗೆ ಮಾಡಿದರು? ಅಲ್ಲಿ ಕಾಮದೇವ ಎಂಬ ಶಬ್ದಕ್ಕೆ ಕಾಮೇನ ದೀನಃ ಯಹ ಭವತಿ ಸಹ ಕಾಮದೇವ, ದೀನತ್ವಾದ ದೇವನಾಮಾನಃ. ಈಗ ಮನ್ಮಥ ನಮಗೆ ಕಾಮ ವಿಕಾರ ಮಾಡಿದರೆ ಅವನಿಗೇನು ತೊಂದರೆ ಆಗೋಲ್ಲ, ನಮಗೆ ಉತ್ಪಾದನೆ ಮಾಡ್ತಾನೆ ಕಾಮವನ್ನು, ಅವನಿಗೆ ತೊಂದರೆ ಇಲ್ಲ. ತತ್ವಾಭಿಮಾನಿ ದೇವತೆಗಳಿಗೆ ತೊಂದರೆ ಇಲ್ಲ, ದೇವರ ಆದೇಶ ಪ್ರಕಾರ ಮಾಡೋದು. ಈ ಕದಿಮರಿದ್ದಾರಲ್ಲ ದೈತ್ಯರು, ಅವರು ಹಾಗಲ್ಲ. ಅವರಿಗೆ ನಮಗೆ ಕಾಮನೆ ಹುಟ್ಟಿಸಿದಾಗಿ ಶೇರ್ ಹೋಲ್ಡರ್ ಅವರೇ, ಮಹಾಪಾಪ ಬಾಗಿಲ ಅವರು, ಅದರ ನಂತರ ನಮಗೆ ಬರುತ್ತೆ. ದೇವತೆಗಳು ಭಗವಂತನ ಆದೇಶ ಪ್ರಕಾರ ಮಾಡ್ತಾರೆ, ಆದ್ದರಿಂದಾಗಿ ಅದು ಸೇವೆ ಆಗತ್ತೆ, ಅವರಿಗೆ ತೊಂದರೆ ಆಗೋಲ್ಲ. ನಮ್ಮ ಕೆಟ್ಟ ಕಾಮನೆಯನ್ನು ಹುಡಿಸಿದರೆ ನಮ್ಮ ಕೈಲಿ ಕೆಟ್ಟ ಕೆಲಸ ಎಲ್ಲ ಮಾಡಿಸ್ತಾರೆ ಅವರು, ಅವ್ರಿಗೇನಿಲ್ಲ. ನದೇವಾನ್ ಪಾಪಂ ಗಚ್ಚತಿ, ಅವ್ರಿಗೆ ಪಾಪ ಪ್ರಾಣ. ಯಾಕೆಂದ್ರೆ ದೇವರ ಸೇವಾ ರೂಪದಲ್ಲಿ ಮಾಡಿದವರು, ದೇವರ ಆಜ್ಞೆ ಇದೆ, ಸೇವಾ ರೂಪದಲ್ಲಿ ಮಾಡ್ತಾರೆ, ಅವರಿಗೆ ತೊಂದರೆ ಆಗಲ್ಲ. ಈ ಖದೀಮರಿದ್ದಾರಲ್ಲ ದೈತ್ಯರು, ಅವರು ಎಲ್ಲ ದೋಷಗಳು ಇದಕ್ಕೆಲ್ಲ ಅಭಿಮಾನಿಗಳಿರ್ತಾರೆ, ಅವರಿಗೆ ಮಾತ್ರ ತಗಲುತ್ತೆ. ಅವರು ದೇವರ ಸೇವೆ ಅಂತ ಭಾವದಿಂದ ಮಾಡೋದಿಲ್ಲ, ಅದರಿಂದಾಗಿ ಅವರಿಗೆ ಸಿಂಹಪಾಲು. ನಮ್ಮ ಹತ್ರ ಮಾಡಿಸಿದಾಗ ನಮಗೆ ಅದರ ಫಲ ನಮಗೂ ಬರುತ್ತೆ. ಇಲ್ಲಿ ಏನಂದರೆ ನನ್ನ ಅಭಿಪ್ರಾಯ, ಕಾಮದಿಂದ ಜನರಿಗೆ ಸಿಕ್ಕಿ ಸಿಕ್ಕಿದ ಕಾಮನೆಯನ್ನು ಉಂಟು ಮಾಡಿ ಆ ದೋಷ ಅವರು ಪಾಪ ಭಾಗಿಗಳಾಗ್ತಾರೆ. ಹೆಚ್ಚಿನ ಪಾಪ ಯಾರಿಗೆ ಬರುತ್ತೆ? ಆ ಕಾಮವನ್ನು ಹುಟ್ಟಿಸಿದ ದೈತ್ಯನಿಗೆ ಬರುತ್ತೆ. ಹಾಗಾಗಿ ಕಾಮವನ್ನು ಹುಟ್ಟಿಸಿ ಜನರಲ್ಲಿ ಎಲ್ಲ ದೀನನಾಗೋನು ಯಾರು? ಎಲ್ಲ ಕಳ್ಕೊಂಡು ದೀನ ಯಾರಾಗ್ತಾನೆ? ಕಾಲನೇಮಿ ಎಂಬ ದೈತ್ಯ. ದೇವಶಬ್ದಕ್ಕೆ ದೀನತ್ವ ದೇವನಾಮಾನಃ. ಈ ದೇವತೆಗಳೆಲ್ಲ ಕಾಮ ಹುಟ್ಟಿಸಿದ್ರೆ ದೀನರಾಗೋಲ್ಲ, ಅವರು ಚೆನ್ನಾಗಿ ಪುಣ್ಯವಂತರಾಗ್ತಾರೆ. ಇವರೆಲ್ಲ ಎಲ್ಲ ದೀನ್ ಪರೀಕ್ಷೆ ಎಲ್ಲ ಕಳ್ಕೊಂಡ್ಬಿಡ್ತಾರೆ. ದೀನರಾಗಿ ಬಿಟ್ಟು ಜನರಿಗೆ ಕಾಮ ಹುಟ್ಟಿಸಿ ದೀನರಾಗಿ ಕಾಲನೇಮಿ ಎಂಬ ದೈತ್ಯ, ಅವನಿಂದ ನಮ್ಮನ್ನು ರಕ್ಷಣೆ ಮಾಡೋದು. ಕೆಟ್ಟ ಕಾಮನೆಯನ್ನೇ ಹುಟ್ಟಿಸ್ತಾನೆ ಕಾಲನೇಮಿ ದೈತ್ಯ. ಕೃಷ್ಣನ ಮಾವ, ಕೃಷ್ಣನ ಮಾವನ ದೋಷವನ್ನು ಪರಿಹಾರ ಮಾಡಪ್ಪ ಅಂತ ಕೇಳಬೇಕು. ಕೃಷ್ಣನ ಮಾವ ಯಾರು? ಕಂಸ. ಅವನು ಯಾರು? ಕಾಲನೇಮಿ ದೈತ್ಯ. ಬ್ಯಾಡದಿದ್ದ ಆಸೆಯನ್ನೇ ಹುಟ್ಟಿಸೋನು, ಬ್ಯಾಡದಿದ್ದ ಆಸೆ ಹುಟ್ಟಿಸಿಬಿಡ್ತಾನೆ. ಹಾಗಾಗಿ ಕಾಮದಿಂದ ದೀನನಾಗ್ತಕ್ಕಂಥ ದೈತ್ಯ ಶಕ್ತಿ ಕಾಲನೇಮಿನಿಂದ ನಮ್ಮನ್ನು ರಕ್ಷಣೆ ಮಾಡೋದ್ರೆ ಕಾಲನೇಮಿ ಅಯೋಗ್ಯವಾದ ಆಸೆಯನ್ನು ಹುಟ್ಟಿಸ್ತಾನೆ. ಏಕಾದಶ ತಿನ್ನಬೇಕು ನಾನು, ಯಾರು ಅಗಮ್ಯ ಗಮನ ಮಾಡಬೇಕು, ಇದೆಲ್ಲ ಕೆಟ್ಟ ಕೆಟ್ಟ ಕಾಮನೆ ಹುಟ್ಟಿಸ್ತಾನೆ. ಹಾಗಾಗಿ ಕಂಸನ ಕಾಲನೇಮಿ ದೈತ್ಯರಿಂದ ನಮ್ಮನ್ನು ರಕ್ಷಣೆ ಮಾಡಂದರೆ ಅವನು ಕೆಟ್ಟ ಕೆಟ್ಟ ಕಾಮನೆ ಕೊಡ್ತಾನೆ, ಅದನ್ನು ನಮ್ಮನ್ನು ರಕ್ಷಣೆ ಮಾಡು. ಒಳ್ಳೆ ಕಾಮನೆ ಬೇಕೇ ಬೇಕು. ದೇವರ್ಷಿವರ್ಯ ಪುರುಷಾಂತರಾರ್ಚನಾಥ್. ಭಾಗವತ ದೇವರ್ಷಿವರ್ಯ ಅಂದರೆ ದೇವರ್ಷಿಗಳು ನಾರದರು, ಅವರಿಗೂ ಉಪದೇಶ ಮಾಡಿದ ವಿಶೇಷವಾಗಿರ್ತಕ್ಕಂಥ ಮಹಿದಾಸರೂಪಿ ಪರಮಾತ್ಮ ಅನ್ಯ ದೇವತೆಗಳನ್ನು ಸರ್ವೋತ್ತಮತ್ವೇನ ಪೂಜೆ ಮಾಡುವುದು ಪಾಷಂಡ ಧರ್ಮ, ಅದನ್ನು ನಮ್ಮ ರಕ್ಷಣೆ ಮಾಡಲಿ. ಮತ್ತು ತದಸ್ಮರಣತಃ, ದೇವರು ಪೂಜೆ ಮಾಡುವಾಗಲೇ ದೇವರ ಸ್ಮರಣೆ ಇಲ್ಲ, ಅದರಿಂದ ನಮ್ಮನ್ನು ರಕ್ಷಣೆ ಮಾಡಲಿ. ಆಚಾರ್ಯ ಭಾಗವತದಲ್ಲಿ ಇನ್ನೂ ಜಾಸ್ತಿ ಹೇಳ್ತಾರೆ, ಪುರುಷಾಂತರ ಅಂದರೆ ದೇವತೆಗಳನ್ನು ಪೂಜೆ ಮಾಡಲೇಬೇಕು, ಸರ್ವೋತ್ತಮತ್ವೇನ ಮಾಡಬಾರ್ದು, ಭಗವಂತನ ಪರಿವಾರದಂತ ಮಾಡಬೇಕು. ಮತ್ತು ಇನ್ನೊಂದು ದೇವರ ಸ್ಮರಣೆ ಇಲ್ಲದೆ ಇರುವುದು ಅದು ದೋಷ. ಇನ್ನೊಂದು ಹೇಳ್ತಾರೆ ತದ ಅನರ್ಪಿತ ಕರ್ಮ, ದೇವರಿಗೆ ಕರ್ಮ ಮಾಡ್ತಾರೆ, ದೇವರಿಗೆ ಅರ್ಪಣೆ ಮಾಡೋಲ್ಲ, ಅದು ಬಂಧಕ. ದೇವರಿಗೆ ಅರ್ಪಣೆ ಮಾಡಿದರೆ ಬಚಾವು, ಮಾಡ್ತಾರೆ, ಕೃಷ್ಣಾರ್ಪಣೆ ಬಿಡಲಿಲ್ಲ ಅಂದರೆ ಅದು ಬಂಧಕವಾಗತ್ತೆ. ಅಂತ ಎಲ್ಲ ಕರ್ಮದಿಂದ ನಮ್ಮನ್ನು ರಕ್ಷಣೆ ಮಾಡುವಂತ ಹೇಳಿ ಇಂಥ ನಾರಾಯಣ ಕವಚದ ವಿಶೇಷವಾದ ಇದನ್ನು ಹೇಳ್ತಾರೆ. ಯಾರಿದ್ದಾರೆ ಆ ನಾರಾಯಣ ಕವಚದ ಮಂತ್ರ ಸಿದ್ಧಿ ಇದ್ದನೋ ಒಬ್ಬ ವ್ಯಕ್ತಿ, ಅವನು ಒಂದು ಸರ್ತಿ ಕಾಲನ್ನು ತುಳಿದ್ರೆ ಸಾಕು, ಕಾಲಿನ ಸ್ಪರ್ಶ ಮಾಡಿದರೆ ಸಾಕು, ಎಲ್ಲ ಭಯ ಹೊರಟೋಗತ್ತೆ. ಕಾಲಿನ ಸ್ಪರ್ಶ ಮಾಡಿದರೆ ಸಾಕು, ಭಯ ಹೊರಟೋಗತ್ತೆ ಅಂತ ಹೇಳ್ತಾರೆ. ಅಂದರೆ ಅದು ಸತ್ಯವಾ? ಸತ್ಯ. ಯಾಕೆ ಹಾಗೆಲ್ಲ ಫಲ ಆಗ್ತಾ ಇಲ್ಲಲ್ಲ? ಎಷ್ಟೋ ಜನರು ನಾರಾಯಣ ಕವಚ ಸಿದ್ಧಿ ಮಾಡಿದ್ದಾರೆ, ಅವರು ಸ್ಪರ್ಶ ಮಾಡಿದ ತಕ್ಷಣ ನಮಗೆಲ್ಲ ಭಯ ಪರಿಹಾರ ಆಗಿಲ್ಲ ಅಂದರೆ ಅಯ್ಯಯ್ಯಯ್ಯೋ, ಅವರು ಸರಿಯಾಗಿ ಗುರುಗಳು ಸರಿಯಾಗಿಲ್ಲ, ಉಪದೇಶ ಕೊಡ್ತಕ್ಕಂಥ ಗುರುಗಳು ನೆಟ್ಟಿಗಿಲ್ಲ ಅಂದರೆ ವರ್ಕೌಟ್ ಆಗೋಲ್ಲ, ಅಥವಾ ಇವನು ನೆಟ್ಟಿಗಿಲ್ಲ ಅಂದರೆ ಆಗೋದಿಲ್ಲ, ಅಥವಾ ಇವನು ಯೋಗ್ಯ ಅವರಿಬ್ಬರು ಆಗಿದ್ದರೂ ಕೂಡ ಗುರು ವೃತ್ತಿ ಗುರು ಸೇವೆಯನ್ನು ಪೂರ್ತಿ ಮಾಡಿಲ್ಲ ಅಂದರೆ ಆಗೋದಿಲ್ಲ.
ಅದೆಲ್ಲ ಕಾರಣದಿಂದ ಫಲ ಆಗೋಲ್ಲ, ಮಂತ್ರಕ್ಕೆ ಆ ಸಿದ್ಧಿ ಉಂಟೇ ಉಂಟು ಅಂತ ಹೇಳ್ತಾರೆ. ಇಂತಹ ನಾರಾಯಣ ಕವಚದ ಸಿದ್ಧಿಯನ್ನು ಪಡೆದಿರತಕ್ಕಂತಹ ಇವರು ದಧೀಚಿ ಋಷಿಗಳಿಂದ ಅಲ್ಲಿ ಅವರಲ್ಲಿ ಇತ್ತದು. ಆ ಎಲುಬಿನಲ್ಲಿ ಆ ಒಂದು ವಜ್ರಶಕ್ತಿ ಇತ್ತು, ಅದರಿಂದ ವಜ್ರಾಯುಧವನ್ನು ತಯಾರು ಮಾಡಿ ಆ ವೃತ್ರಾಸುರನನ್ನು ಸಂಹಾರ ಇಂದ್ರದೇವರು ಮಾಡಿದ್ದಾರೆ ಅಂತ ನಾವು ಕೇಳ್ತೇವೆ. ಅವರು ಕೊನೆಗೆ ಇಂದ್ರದೇವರಿಗೆ ನಿಜವಾಗಿಯೂ ಕೂಡ ಏನಾಯ್ತು ಅಂದರೆ ಎಷ್ಟು ವೈಶಿಷ್ಟ್ಯ ಇಲ್ಲಿ ಮುಂದೆ ಬರ್ತಕ್ಕಂತಹದ್ದು ವಜ್ರಾಯುಧ ಅದು. ಅವನು ನಾರಾಯಣ ಕವಚ ನುಂಗಿಬಿಡ್ತಾನೆ ಇಂದ್ರನನ್ನು ವೃತ್ರಾಸುರ. ಆಗ ಆ ನಾರಾಯಣ ಕವಚದ ಮಹಾತ್ಮದಿಂದ ಹೊರಗೆ ಬಂದುಬಿಡ್ತಾನೆ. ಇಂದ್ರನ ಹೊಟ್ಟೆ ಒಳಗೆ ಹೋದರೂ ಕೂಡ ಆ ನಾರಾಯಣ ಕವಚ ಅವನನ್ನು ರಕ್ಷಣೆ ಮಾಡ್ತು. ಅದೇ ನಾರಾಯಣ ಕವಚ ಮತ್ತೆ ನಿಂದ ಸಿದ್ಧವಾಗಿರ್ತಕ್ಕಂಥ ವಜ್ರಾಯುಧ ನೋಡಿ, ಇವಳು ಇದೊಂದು ವಿಚಿತ್ರ, ಅವಳು ವ್ರತ ಮಾಡಿದ್ಲು, ಇಂದ್ರನನ್ನೇ ಕೊಲ್ತಕ್ಕಂಥ ಮಗ ಬೇಕು ಅಂತ ತಲೆ ತಲೆ ಚಚ್ಕೊಂಡ್ರಂತೆ. ಒಳ್ಳೆ ಉಪಚಾರ ಮಾಡಿಬಿಟ್ಲು, ಏನು ಬೇಕಂದ್ರೆ ಇಂದ್ರನ ಕೊಲ್ತಕ್ಕ ಮಗ ಬೇಕೇ ಮಾಡುವ ಅಂತ ಹೇಳಿದ್ರು. ತಲೆ ತಲೆ ಚಚ್ಕೊಂಡ್ರು. ಒಂದು ಕಂಡೀಷನ್ ಹಾಕ್ತಾರೆ, ಹೌದು ಇಂದ್ರನ ಕೊಲ್ತಕ್ಕಂಥ ಮಗ ಬರ್ತಾನೆ, ಎಲ್ಲಿಯಾದರೂ ಎಡವಟ್ಟಾದರೆ ಫಲ ಬರಲ್ಲ, ಸರಿಯಾಗಿ ಶುಚಿತ್ವಾದಿಗಳನ್ನು ಕಾಪಾಡಿಕೊಂಡು ನಿಯಮವನ್ನು ಕಾಪಾಡಿಕೊಂಡು ಇದಾದರೆ ಖಂಡಿತವಾಗಿ ನಿನಗೆ ಫಲ ಬರುತ್ತೆ ಅಂತ ಹೇಳಿಬಿಟ್ರು. ಏನು ಮಾಡಿದ್ಲು ಅವಳು? ಯೋಗ್ಯತೆ ದೊಡ್ಡದು, ಮಹಾನುಭಾವಳವಳು. ಅವಳ ಮಕ್ಕಳು ಕೆಟ್ಟವರಾದರೂ ಇಂದ್ರನ ಕೊಲ್ತಕ್ಕಂಥ ಶಕ್ತಿಯಿಂದ ಕೇಳ್ಕೊಂಡಿದ್ದಾಳೆ. ಆದರೆ ನಿಜವಾಗಿ ಇಂದ್ರನ ಕೊಲ್ತಕ್ಕಂತಹ ಮಗ ಹುಟ್ಟೋದು ಅವರಿಗೆ ಇಷ್ಟ ಇಲ್ಲ ಗುರುಗಳಿಗೆ. ಗುರುಗಳು ಒಳ್ಳೆ ಯೋಗ್ಯ ಗುರುಗಳು, ಪಾಪ ಅವಳು ಒಳ್ಳೆ ಒಳ್ಳೆ ಯೋಗ್ಯತೆಯಲ್ಲಿ ಒಳ್ಳೆ ಇದೆ. ವ್ರತ ಯಾವುದು? ವೈಷ್ಣವ ವ್ರತ, ಯೋಗ್ಯತೆ ನೆಟ್ಟಿಗಿದೆ, ಗುರುಗಳು ಒಳ್ಳೆ ಅಭಿಪ್ರಾಯವುಳ್ಳವರಾಗಿದ್ದಾರೆ. ಉಪದೇಶ ಕೊಟ್ಟರು, ಒಂದು ಹೇಳಿದರು, ಒಂಚೂರು ಹೆಚ್ಚು ಕಡಿಮೆ ಆದರೆ ನಂಗೆ ಗೊತ್ತಿಲ್ಲ. ನೋಡ್ತಾ ಇದು ಇಂದ್ರನ ಕೊಲ್ತಕ್ಕಂಥ ಮಗ ಆಯಿತು, ವ್ಯತ್ಯಾಸ ಆದರೆ ಮಾತ್ರ ಫಲ ಬರೋಲ್ಲ ಅಂತ ಮೊದಲೇ ಹೇಳಿಬಿಟ್ರು. ಅವು ಏನು ಮಾಡಿದ್ಲು, ಇಂದ್ರದೇವರು ನಾನು ಉಪಚಾರ ಮಾಡ್ತೇನೆ ಅಂತ ಬಂದರು. ತಾಯಿ ನನಗೆ ಅಂದರೆ ಉಪಚಾರ ಮಾಡ್ತೇನೆ ಬಂದದ್ದಲ್ಲ, ಇವಳು ಏನಾದರೂ ಅಪಚಾರ ಮಾಡಿದರೆ ಆ ಗರ್ಭವನ್ನು ನಾಶ ಮಾಡಲಿಕ್ಕೆ ಬಂದದ್ದು. ಅವರು ಕಾಯ್ತಾ ಇದ್ರು, ಏನಾಗಿ ಒಳ್ಳೆ ಚೆನ್ನಾಗಿ ಮಾಡಿದ್ಲು. ಆದರೆ ಒಂದು ದಿವಸ ಭಗವಂತನ ಮಾಯಿಂದ ಮೋಹಿತರಾಗಿ ನೋಡಿ, ವಿಷ್ಣು ಭಕ್ತರಾದರೂ ಒಂದು ರೀತಿಯಾಗಿ ನಿಯಮ ತಪ್ಪಿದರೂ ಕೂಡ ಅವರಿಗೆ ಒಳ್ಳೆಯದಾಗತ್ತೆ ಎಂಬುದಕ್ಕೆ ವಿಷ್ಣು ಭಕ್ತರಿಗೆ ಮತ ವೈಷ್ಣವ ವ್ರತ ಅಲ್ಲಿ ತಪ್ಪಿದ್ಲು, ತಪ್ಪಿದ್ದಕ್ಕೆ ಒಳ್ಳೇದಾಯಿತು. ತಪ್ಪಿದ್ಲು ಆ ವ್ರತದಲ್ಲಿ ದೇವರೇ ತಪ್ಪು ಮಾಡಿಸ್ತಾನೆ, ಅವಳಿಗೆ ಒಳ್ಳೇದಾಗಲಿ ಅಂತ. ಇದು ವಿಚಿತ್ರ. ಏನು ಮಾಡಿದ್ಲು? ಊಟ ಮಾಡಿದವಳು ಸಂಜೆ ಹೊತ್ತು ಕೈ ಬಾಯಿ ತೊಳ್ಕೊಳ್ಳಿಲ್ಲ, ಆಚಮನ ಮಾಡಿಲ್ಲ, ಕಾಲು ತೊಳ್ಕೊಳ್ಳಿ, ಮಲ್ಕೊಂಬಿಟ್ಲು. ಅದು ಮುಸ್ಸಂಜೆ ಹೊತ್ತು ಆಯಿತಾ, ಅಪವಿತ್ರ ಆಯಿತು, ಅಶೌಚ ಆಯಿತು. ತಕ್ಷಣ ಇಂದ್ರದೇವರು ಬಂದು ಒಳಗೆ ಹೋದರು.
7 ಪ್ರಹಾರ ಮಾಡಿಬಿಡ್ತಾರೆ, 7 ತುಂಡಾಯಿತು. ಮತ್ತೆ ಒಂದೊಂದನ್ನು ಕೂಡ ಮತ್ತೆ ಪ್ರಹಾರ 7 7 49. ಮಾರೋದೀಹಿ, ಅಳಬೇಡ ಅಳಬೇಡ ಅಂತ ಹೇಳಿದ್ರು. ಕೊನೆಗೆ ಅವರೆಲ್ಲ ಮಕ್ಕಳು, ನಾನು ನೀನು ಭ್ರಾತ ನನಗೆ ಅಂತೆಲ್ಲ ಮಕ್ಕಳು ಹೇಳಿದಾಗ ಇಂದ್ರದೇವರು ಆ ಮಕ್ಕಳನ್ನು ತನ್ನ 49 ಮರುತ್ತುಗಳನ್ನು ತನ್ನ ಸಹೋದರನಾಗಿ ಮಾಡಿಕೊಂಡು ದೇವತಾ ಗುಂಪಿಗೆ ಸೇರಿಸ್ಕೊಳ್ತಾರೆ. ಕೆಟ್ಟ ಇಂದ್ರನ ಕೊಲ್ತಕ್ಕಂಥವನ ದೈತ್ಯ ಅಂತ ಅರ್ಥ. ಅಂಥ ಕೆಟ್ಟ ಮಗನನ್ನು ಅವಳು ತಪ್ಪು ಮಾಡಿಸಿ ಅವಳ ಕೈಯಿಂದ ಕೆಟ್ಟ ಮಗನನ್ನು ತಪ್ಪಿಸಿ 49 ಇಂದ್ರದೇವರು ವಜ್ರಪ್ರಹಾರ ಮಾಡಿದರೆ ವಿಷ್ಣು ಭಕ್ತರಿಗೆ ವಜ್ರಪ್ರಹಾರ ನಾರಾಯಣ ಕವಚ ತೊಂದರೆ ಕೊಡಲ್ಲ. ನೋಡಿ, ವಜ್ರ ಅಂದರೆ ನಾರಾಯಣ ಕವಚ ಶಕ್ತಿ ಉಂಟು, ವಿಷ್ಣು ಭಕ್ತರಿಗೆ ಏನು ತೊಂದರೆ ಕೊಡಲ್ಲ ಗೊತ್ತಾಯಿತು. ಅವರೆಲ್ಲ ವಿಷ್ಣು ಭಕ್ತರು. ಶ್ರೀನಿವಾಸನ ಅನುಕಂಪದಿಂದ ಏನಾಗಿಲ್ಲ ತಾಯಿ. ಅಲ್ಲ, ನಾನು ಒಂದು ಕೂಸು ಅಂತ 49 ಕೂಸು ಅದೆಲ್ಲ ಹೇಳ್ತಾರೆ, ನಾನು ಯಾಕೆ ಹಾಗೆ ಮಾಡಿದಂತ. ಆದರೆ ಶ್ರೀನಿವಾಸನ ಅನುಕಂಪದಿಂದ ಮಕ್ಕಳೆಲ್ಲ ಉಳ್ಕೊಂಡ್ಬಿಟ್ರು. ಕೆಟ್ಟ ಒಬ್ಬ ಮಗ ಹುಟ್ಟಿ ಅನರ್ಥ ಆಗಬೇಕಿತ್ತು, ತಪ್ಪು ಮಾಡಿಸಿ 49 ಒಳ್ಳೆ ಮಕ್ಕಳನ್ನು ಪಡೆದು ಇಂದ್ರದೇವರ ವಜ್ರಪ್ರಹಾರ ಮಾಡಿದರು, ಆ ಮರುತ್ತಿಗೂ ಸಾಯಲಿಲ್ಲ. ಇದು ಶ್ರೀನಿವಾಸನ ಅನುಕಂಪ. ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ. ನಾರಾಯಣ ಕವಚ ವಿಷ್ಣು ಭಕ್ತರಿಗೆ ತೊಂದರೆ ಕೊಡಲ್ಲ. ನಾರಾಯಣ ಕವಚ ತೊಂದರೆ ಕೊಡೋದು ವಿಷ್ಣು ವಿರೋಧಿಗಳಿಗೆ ಮಾತ್ರ ಎಂಬ ಸಂದೇಶವೂ ಕೂಡ ಬರುತ್ತೆ. ನದೇವ ದೋಷಣಮೃತ ಅಂತಹ ಯೋಗ್ಯ ಜೀವರಾಶಿ ಅತಿಥಿ ಕೊಟ್ಟಂತಹ ಗುರುಗಳು ಒಳ್ಳೆಯವರು, ವ್ರತ ಅಂತಹ ಭಯಾನಕವಾದಂತಹ ಕೆಟ್ಟ ಫಲ ಪಡೆದು ಬಿಟ್ಟು ಯೋಗ್ಯತೆ ನೆಟ್ಟಿಗಿದೆ, ಕೊಟ್ಟವರು ಒಳ್ಳೆಯವರಿದ್ದಾರೆ. ವ್ರತ ವೈಷ್ಣವ ವ್ರತ. ಯಾವ ವ್ರತ ಅದು? ಪುಂಸವನ ವ್ರತ. ಅದಕ್ಕೆ ಒಳ್ಳೆ ಮಕ್ಕಳನ್ನು ಪಡೆದು ಕೃತಾರ್ಥಳಾಗ್ತಾಳೆ. ಒಬ್ಬ ಒಬ್ಬ ವಿಷ್ಣು ಭಕ್ತನೂ ಹುಟ್ಟಿಲ್ಲ, ಎಷ್ಟು ದುಃಖ ಪಡಬೇಕಿತ್ತು ಅವಳಿಗೆ. ಇವಾಗ 49 ವಿಷ್ಣು ಭಕ್ತರನ್ನು ವೈಷ್ಣವ ವ್ರತ ಮಾಡಿದ್ದಕ್ಕೆ ಸಿಕ್ತಲ್ಲ. ಗುರುಗಳು ನೆಟ್ಟಗಿದ್ರೆ, ನಮ್ಮ ಶಿಷ್ಯರು ನಾವು ಸ್ವಲ್ಪ ತಲೆ ಕೆಟ್ಟಿದ್ರೂ ಕೂಡ ಗುರುಗಳು ನೆಟ್ಟಗಿದ್ರೆ ಯೋಗ್ಯತೆ ನೆಟ್ಟಗಿರ್ಬೇಕು, ಮತ್ತೆ ಚೆನ್ನಾಗಿ ಫಲ ಬರುತ್ತೆ, ಉಲ್ಟಾ ಆಗತ್ತೆ ಅಂತ. ಉಲ್ಟಾ ಮಾಡಿದ್ರೆ ಉಲ್ಟವೇ ಆಗೋದು. ಅದಕ್ಕೆ ಹೇಳಿದ್ದಾರೆ, ಪ್ರಾರಂಭ ಮಾತ್ರ ಇಚ್ಛಾವ ವಿಷ್ಣು ಧರ್ಮೇನ ನಿಷ್ಫಲ. ಪ್ರಾರಂಭ ಮಾಡಿದ್ದಾಳೆ, ಕೆಟ್ಟದ ವ್ರತ, ಆದರೂ ಒಳ್ಳೆ ಫಲ ಬಂತು. ಇದಕ್ಕೆ ಒಳ್ಳೆ ದೃಷ್ಟಾಂತ. ಮತ್ತೆ ಇಂದ್ರದೇವರು ವೃತ್ರಾಸನ್ನು ಕೊಂದಾಗ, ಪಾಪ ಬಂದಾಗ ಪಾಪ ಅಂಟಿಸಿಕೊಂಡು ನರಸಿಂಹದೇವರ ಧ್ಯಾನ ಮಾಡಿದರು, ಯಾಗ ಮಾಡಿದರು, ಅದರಿಂದ ಅವರಿಗೆ ಫಲ ಬಂತು. ಹೀಗೆ ಚಿತ್ರಕೇತು ಗಂಧರ್ವನಾಗಿದ್ದ, ಪಾರ್ವತಿ ಶಾಪದಿಂದ ರಾಕ್ಷಸನಾದ, ಆದರೆ ಅವನಿಗೆ ಒಳ್ಳೆ ಬುದ್ಧಿ ಇತ್ತು. ಚಿತ್ರಕೇತು ಗಂಧರ್ವನಿಗೆ ವಿಶೇಷವಾಗಿ ಶೇಷದೇವರು ಉಪದೇಶ ಮಾಡಿದ ಆ ಸ್ತೋತ್ರದಿಂದ ಆ ವಿಶೇಷವಾದ ಸ್ಥಾನಮಾನ ವಿದ್ಯಾಧರ ಪದವಿಯನ್ನೇ ಪಡಿತಾನೆ. ಅವನ ಮತ್ತೆ ಅಸುರನಾಗಿ ಹುಟ್ಟಿದರೂ ಕೂಡ ಕೊನೆಯ ಸಾಯುವ ಕಾಲದಲ್ಲಿ ಭಗವತ್ಸ್ಮರಣೆ ಬರುತ್ತೆ. ಒಳ್ಳೆಯವರಾದವರು ಶಾಪದಿಂದ ಅಸುರಯೋನಿಯಲ್ಲಿ ಹುಟ್ಟಿದರೂ ಕೂಡ ಅವರು ಏನಾಗ್ತಾರೆ ಅಂದರೆ ಸದ್ಗತಿಯನ್ನೇ ಪಡಿತಾರೆ. ಹಾಗಾಗಿ ವಿಷ್ಣು ಭಕ್ತರಿಗೆ ವಿಷ್ಣುವಿಗೆ ಸಂಬಂಧಪಟ್ಟ ವ್ರತವು ಯಜ್ಞ ಯಾಗ ಸ್ತೋತ್ರ ಎಲ್ಲ ವಿಷ್ಣುವಿಗೆ ಸಂಬಂಧಪಟ್ಟ ಭಕ್ತರು ಹಾಳಾಗಿ ಹೋಗಲ್ಲ, ಅವರೆಲ್ಲರೂ ಕೂಡ ಅದು ಸಫಲವಾಗ್ತಾರೆ ಎಂಬುದಕ್ಕೆ ಇದು ನಮ್ಮ 6ನೇ ಸ್ಕಂದ ಬಹಳ ಒಳ್ಳೆ ರೋಚಕವಾದಂಥ ಒಂದು ನಿದರ್ಶನದಿಂದ ಕೂಡಿದೆ. ಎಷ್ಟು ಹೇಳಿ ನಮ್ಮ ಮಾತನ್ನು ಕೃಷ್ಣಾರ್ಪಣತಾ ಇದ್ದೇವೆ. ನೋಡಿ, ಪ್ರತಿಯೊಬ್ಬರು ಕೂಡ 1.5 ಗಂಟೆ ಮಾಡಲೇಬೇಕು. ಎಲ್ಲ ಇಬ್ಬರು ಪಂಡಿತರಿದ್ದರೆ 1.5 ಗಂಟೆ ಮಾಡಲೇಬೇಕು. ನಾನು ಸ್ವಲ್ಪ ಇದಾಗಿದೆ, ಇದನ್ನು ಹೇಳಬೇಕಂತಿದೆ, ಅದರಿಂದಾಗಿ ಏನೂ ತೊಂದರೆ ಇಲ್ಲ. 1.5 ಗಂಟೆ 1.5 ಗಂಟೆ ಎಲ್ಲರೂ ಮುಂದುವರಿಸಿ ಅಂತ ಹೇಳ್ತಾ ನಮ್ಮ ಮಾತನ್ನು ಕೃಷ್ಣಾರ್ಪಣೆ. ಮತ್ತು ಎಲ್ಲ ಪಂಡಿತರು ಎಲ್ಲರೂ ಕೂಡ ಅಲ್ಲಿ ಪೂಜೆ ಪ್ರಸಾದಕ್ಕಿದ್ದು ಮತ್ತು ನಾವು ಮಂತ್ರಾಕ್ಷರ ಕೊಡ್ತೇವೆ. ಇಬ್ಬರು ವಿದ್ವಾಂಸರು ಕೂಡ ಮತ್ತೆ ಊಟ ಆದ ನಂತರ ನಮ್ಮ ಹತ್ರ ಮಂತ್ರಾಕ್ಷರ ಕೊಡಲಿಕ್ಕೆ ಬರಬೇಕು. ಕೃಷ್ಣಾರ್ಪಣ.